ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ರಾಮಕುಪ್ಪಂನ ನಾಗರತ್ನಮ್ಮ. ಹಲವು ವರ್ಷಗಳ ಹಿಂದೆ ನಾನು ಸತ್ಯಲೋಕದ ದ್ವಾರದ ಮುಂದೆ ಒಂದು ಚಹಾ ಅಂಗಡಿಯನ್ನು ಆರಂಭಿಸಿದ್ದೆ. ಪವಿತ್ರ ಭೂಮಿಗೆ ಆಗಮಿಸುವ ಭಕ್ತರಿಗೆ ಚಹಾ ನೀಡುತ್ತಿದ್ದೆ. ಸತ್ಯಲೋಕಕ್ಕೆ ಭೇಟಿ ನೀಡಿದ ಭಕ್ತರು ಉತ್ಸಾಹದಿಂದ ಹಂಚಿಕೊಂಡು ಹೇಳುತ್ತಿದ್ದ ಒಂದರ ನಂತರ ಒಂದು ಪವಾಡಗಳನ್ನು ಮತ್ತು ಅವರ ಅದ್ಭುತ ಅನುಭವಗಳನ್ನು ಕೇಳಿದ ನಂತರ ನನಗೆ ಅಪಾರ ಆಶ್ಚರ್ಯವಾಗುತ್ತಿದ್ದುದು ನೆನಪಿದೆ. ನಾನು ಕೂಡ ಸತ್ಯಲೋಕದ ಪವಿತ್ರ ಗೋಲ್ಡನ್ ರಾಕ್ ಬಳಿ ಹೋಗಿ ನನ್ನ ಮಗಳ ಮದುವೆಗಾಗಿ ಪ್ರಾರ್ಥಿಸಿದೆ. ಈ ಕೋರಿಕೆಯ ಈಡೇರಿಕೆಗಾಗಿ ಒಂದು ಹರಕೆ ಹೊತ್ತುಕೊಂಡೆ. Sri Paramjyothi ಭಗವತಿ ಭಗವಾನರ ಅನುಗ್ರಹದಿಂದ ನನ್ನ ಮಗಳಿಗೆ ಒಳ್ಳೆಯ ಸಂಗಾತಿ ದೊರಕಿದ್ದಾರೆ. ನಮ್ಮ ಅನೇಕ ಆರೋಗ್ಯ ಸಮಸ್ಯೆಗಳು ಪವಾಡ ಸದೃಶವಾಗಿ ಪರಿಹಾರಗೊಂಡಿವೆ. ಸತ್ಯಲೋಕದ ಪವಾಡ ಭೂಮಿಗೆ ಭೇಟಿ ಕೊಟ್ಟ ಆ ಪ್ರಯಾಣಕ್ಕೆ ಅನಂತ ಕೃತಜ್ಞತೆಗಳು. ನಾನು ಈಗ ಒಂದು ತರಕಾರಿ ಅಂಗಡಿ ತೆರೆದಿದ್ದು ಅದರಿಂದ ಚೆನ್ನಾಗಿ ಆದಾಯ ಲಭಿಸುತ್ತಿರುವುದಕ್ಕೆ ಕೃತಜ್ಞಳಾಗಿದ್ದೇನೆ. ನಮ್ಮ ವ್ಯಾಪಾರ ಅಭಿವೃದ್ಧಿ ಪ್ರದಾತರಾದ Sri Paramjyothi ಭಗವತಿ ಭಗವಾನರ ಆಶೀರ್ವಾದದಿಂದ ನಾವು ಆರೋಗ್ಯ ಸಂಪತ್ತನ್ನು ಪಡೆದಿದ್ದೇವೆ. ಸಂತೋಷದಾಯಕ ಜೀವನವನ್ನು ನಡೆಸುತ್ತಿದ್ದೇವೆ. Sri Paramjyothi ಭಗವತಿ ಭಗವಾನರಿಗೆ ಅನಂತಾನಂತ ಕೃತಜ್ಞತೆಗಳು.